ತುಂಬ ವಿಷಯಗಳಿಗೆ ನಾವೇನೋ ಅರ್ಜೆನ್ಸಿಯಿಂದ ಓಡ್ತೀವಿ, ಎಲ್ಲ ಮಾಡಿಬಿಡ್ಬೇಕು, ಏನೋ ಮುಗಿಸ್ಬಿಡ್ಬೇಕು ಅಂತ. ಆದರೆ ಅರ್ಜೆನ್ಸಿ ಅನ್ನೋದು ಎಲ್ಲ ಸತಿಯಲ್ಲಿ ಅಗತ್ಯ ಇರೋದಿಲ್ಲ. ಜೀವನದಲ್ಲಿ ಕೆಲವೊಂದು ಸತಿ ನೀವು ಸ್ವಲ್ಪ ಸಮಯ ಕೂತು ನಂತರ ಆ ಕೆಲಸ ಮಾಡಿದಾಗ ಇನ್ನಷ್ಟು ಬೆಟರಾಗಿ ಮಾಡೋಕ್ಕಾಗತ್ತೆ, ಇನ್ನಷ್ಟು ಚೆನ್ನಾಗಿ ಆ ಜವಾಬ್ದಾರಿಯನ್ನು ನಿಭಾಯಿಸೋಕ್ಕಾಗತ್ತೆ. ಅದು ಕೂಡ ಈಕ್ವಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲದಕ್ಕೂ ಗಡ್ಬಿಡಿ, ಎಲ್ಲದಕ್ಕೂ ಗಡ್ಬಿಡಿ, ಹ್ಞೂ ಅದು ಒಳ್ಳೆ ಕೆಲಸನೇ ಆಗಿರ್ಬೋದು, ಕೆಟ್ಟ ಕೆಲಸನೇ ಆಗಿರ್ಬೋದು. ಆಗ ಸ್ವಲ್ಪ ಸಮಯ ನಿಂತು ಯೋಚನೆ ಮಾಡಿ ಆ ಸರಿಯಾದ ಸಮಯ ಬಂದಾಗ ಅದಾಗತ್ತೆ ಅನ್ನೋದನ್ನು ನೀವು ಯೂನಿವರ್ಸಿಗೆ ಬಿಟ್ಬಿಟ್ರೆ ಅವಾಗ ಏನಾಗುತ್ತೆ ಅಂತಂದರೆ, whenever is the best time it will happen. ಈಗ ನಾನು ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಅವತ್ತು ಹೇಳಿದೆ ಉತ್ತರ ಕೊಡ್ತೀನಿ ಅಂತ. ಯಾವಾಗ ಕೊಡ್ತೀನಿ ಅಂತ ನಾನು ಪ್ಲ್ಯಾನ್ ಮಾಡಿರಲಿಲ್ಲ. ಅಥವಾ ನಾನು ಯಾವತ್ತು ಓ ಯಾವ ದಿನ ಬರುತ್ತೆ, ಯಾವಾಗ ಬೆಸ್ಟ್ ಮುಹೂರ್ತ ಇದೆ, ಯಾವಾಗ ರಾಹುಕಾಲ ಇಲ್ಲ, ಅಥವಾ ಯಾವಾಗ ಇನ್ನೇನಾಗುತ್ತೆ, ಅಥವಾ ನನ್ನ ಶೆಡ್ಯೂಲ್ ಏನಾಗುತ್ತೆ, ನಾನು ಅದೇನೂ ಯೋಚನೆ ಮಾಡಿರಲಿಲ್ಲ. ನಾನು ಯಾವ ಕಮಿಟ್ಮೆಂಟನ್ನು ನಿಮ್ಮ ಹತ್ರ ಮಾಡ್ಕೊಂಡಿರಲಿಲ್ಲ. ಜಸ್ಟ್ ಯಾವಾಗ ಬೆಸ್ಟ್ ಮೂಮೆಂಟ್ ಇದೆಯೋ ಆವಾಗ ಉತ್ತರ ಆಗತ್ತೆ, ಅವತ್ತು ಕೊಡ್ತೀನಿ ಅಂತ ಅದನ್ನ ಬಿಟ್ಬಿಟ್ಟಿದ್ದೆ. ನಿನ್ನೆ ಕೂಡ ಅಷ್ಟೇ, ನಿನ್ನೆ ಓ ಇವತ್ತೊಂದು ಒಳ್ಳೆ ದಿನ, ಇವತ್ತು ಇವರೆಲ್ಲ ಪ್ರಶ್ನೆಗೆ ಉತ್ತರ ಕೊಡ್ಬೇಕಂತ ನಾನೇನು ನಿರ್ಧಾರ ಮಾಡಿರಲಿಲ್ಲ. ಎಲ್ಲ ಏನು ಗೊತ್ತಾ, ಬ್ರಹ್ಮರ್ಷಿ ದೈವರಾತ್ರಿಗೆ ಅರ್ಪಣೆ, ಏನು ಮಾಡಿಸ್ತೀಯ ಮಾಡಿಸ್ತೀವಿ ನೀವು ಅಂತ. ಅವಾಗ ಏನಾಗ್ಬಿಡುತ್ತೆ ಗೊತ್ತಾ, ಯಾವ್ಯಾವ್ದು ಬೆಸ್ಟ್ ಇದೆಯೋ ಅದನ್ನೇ ನಿಮಗೋಸ್ಕರ ಅವರು ಮಾಡಿಸ್ತಾರೆ. ಇಲ್ಲಿ ನಾವೇನು ಮಾಡ್ತೀವಿ, ನಮ್ಮ ತಲೆ ತುಂಬ ಖರ್ಚು ಮಾಡೋಕ್ಕೆ ಹೋಗ್ತೀವಿ. ನಾನು ಪ್ಲ್ಯಾನ್ ಮಾಡಬೇಕು, ನನ್ನ ಜೀವನ, ನನ್ನ ಬೆಟರ್, ನಾನು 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 ಆ ನಾನು ಅನ್ನೋದನ್ನು ಬಿಡಿ ಫಸ್ಟ್. ನಿಮ್ಮ ದೇಹದ ವೇಟಲ್ಲಿ ಅರ್ಧಕ್ಕಿಂತ ಹೆಚ್ಚಿಗೆ ವೇಟ್ ನಿಮ್ಮ ನಾನು ಅನ್ನೋ ಅಹಂಕಾರದಾಗಿರುತ್ತೆ. ಆ ನಾನು ಅನ್ನೋ ಅಹಂಕಾರವನ್ನು ಬಿಟ್ಟು ಈಗೇನು ಆಗ್ತಾ ಇದೆ ಪ್ರತಿಯೊಂದನ್ನು ಕೂಡ ಆ ಭಗವಂತ ನಿರ್ಧಾರ ಮಾಡ್ತಾನೆ. ನಾನು ನನ್ನ ಪ್ರಯತ್ನ ಮಾಡ್ತೀನಿ. ಹಾಗೆ ಅಂತ ಪ್ರಯತ್ನ ಮಾಡದೆ ಕೂತ್ಕೊಳ್ಳೋ ಆಲ್ಸಿಗಳಾಗಬಾರ್ದು, ನೆನಪಲ್ಲಿ ಇಟ್ಕೊಳ್ಳಿ. ಏ ಹೆಂಗೂ ನಾನಲ್ಲ ಭಗವಂತ ಮಾಡ್ತಾನೆ ಅಂತ ನಾವು ಆಲ್ಸಿಯಾಗಿ ಮಲಗಿದ್ರೆ ನಮ್ಮ ತೂಕ ಕಮ್ಮಿ ಆಗಲ್ಲ, ನಮ್ಮ ತೂಕ ಹೆಚ್ಚು ಆಗಲ್ಲ. ಆಲ್ಸಿಯಾಗಿ ಅಂತ ಹೇಳ್ತಾ ಇಲ್ಲ, ಪ್ರಯತ್ನವನ್ನ ಮಾಡಿ. ಆದರೆ ಆ ಪ್ರಯತ್ನಕ್ಕೆ ನಾ ಪ್ರಯತ್ನ ಮಾಡಿದ್ದೀನಿ, ಸೊ ಪ್ರತಿಫಲ ನನ್ನ ಹಕ್ಕು ಅನ್ನೋದನ್ನ ಬಿಡಿ ಅಂತ ನಾನು ಹೇಳ್ತಿರೋದು.